Hi friends, ಎಲ್ಲರೂ ಹೆಂಗದರಿ? ನಮಸ್ಕಾರ, ನಾನು ನಿಮ್ಮ ಶ್ರುತಿ. ಇವತ್ತು ಉದುರು ಜುಣಕ ಮಾಡಿ ತೋರ್ಸಕತ್ತೀನಿ ರೀ. ಅಂದ್ರೆ ನಾವು ಹಿಟ್ಟಿನ ಪಲ್ಯ ಅಂಥೇಳಿ ಕರಿತೀವಿ ರೀ. ಕೆಲವು ಕಡೆ ಉದುರು ಜುಣಕ ಅಂತಲೂ ಕರಿತಾರೆ ನೋಡಿರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದು ಲಾಸ್ಟ್ ಟೈಮ್ ಅಳ್ಳಕ್ಕಾಗಿ ಹುಳಿ ಹಿಂಡಿ ಜುಣಕ ಮಾಡಿ ತೋರಿಸಿದ್ದೆ, ಅದು ರೊಟ್ಟಿಗೆ ಸರಿ ಹೊಂತೈತ್ರಿ, ಇದು ಚಪಾತಿಗೆ ಸರಿ ಹೊಂತೈತ್ರಿ. ಅಂದ್ರೆ ಇದ್ರ ಉದುರು ಜುಣಕ ಅಂತೇವ್ರಿ, ಇಲ್ಲಾಂದ್ರೆ ಹಿಟ್ಟಿನ ಪಲ್ಯ ಅಂತಲೂ ಕೂಡ ಕರಿತೀವಿ ರೀ. ಎರಡು ಸಲ ಹೇಳಾಕತ್ತೀನಿ, ಎರಡೂ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅದು ಬೇರೆ ರೆಸಿಪಿ, ಇದು ಬೇರೆ ರೆಸಿಪಿ. ಯಾರೆಲ್ಲ ಶ್ರುತಿ ಲೋಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದನ್ನು ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ಬರ್ರಿ. ಮೊದಲಿಗೆ ಒಂದು ಕಡಾಯಿನ ತೊಗೊಳ್ರಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳ್ರಿ. ಒಂಚೂರು ಜಾಸ್ತಿ ಆದ್ರೆ ನಡಿತೈತಿ, ಏನಾಗೋದಿಲ್ಲ, ಟೇಸ್ಟ್ ಸ್ವಲ್ಪ ಚಲೋ ಬರ್ತೈತಿ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಟಪಟ ಅಂತೇಳಿ ಸಿಡ್ದಾದ್ಮೇಲೆ ಒಂದು ಸ್ವಲ್ಪ ಇತ್ತಂದ್ರೆ ಕರಿಬೇವು ಕೂಡ ನೀವು ಸೇರಿಸ್ಕೊಳ್ರಿ, ಏನಾಗೋದಿಲ್ಲ. ಈರುಳ್ಳಿ ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಟೊಮೆಟೊ ಹಣ್ಣು ಇತ್ತಂದ್ರೆ ಚೆಂದಾಗಿ ಸಣ್ಣಗೆ ಹೆಚ್ಕೊಳ್ರಿ. ಈರುಳ್ಳಿ ಇದಕ್ಕೆ ಉದ್ದುದ್ದಾಗೆ ಹೆಚ್ಕೊಳ್ಬೇಕಾರಿ, ಸಣ್ಣ ಹೆಚ್ಕೊಂಡ್ರೆ ಅಷ್ಟು ಈಡು ಬರೋದಿಲ್ಲ ಪಲ್ಯ. ಅದಕ್ಕಾಗಿ ಸ್ವಲ್ಪ ಉದ್ದುದ್ದಾಗೆ ಹೆಚ್ಕೊಂಡು ಇಟ್ಕೊಂಡಿರ್ರಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ತಿನ್ನೋರಾಗಿದ್ರಿ ಅಂದ್ರೆ ಒಂದೆರಡು ಜಾಸ್ತಿನೇ ಹಾಕೊಳ್ರಿ. ಟೊಮೆಟೊ ಹಣ್ಣು ಮಾತ್ರ ನಿಮ್ಮ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಹಂಗೆ ಸೇರಿಸ್ಕೊಳ್ಬೋದು. ಜಾಸ್ತಿ ಹೀಳ್ಬೇಕಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿಯಾಗಿ ಹಾಕ್ಬೇಕಾಗ್ತೈತಿ. ನನಗೆ ಇಲ್ಲಿ ಒಂದು ನಾಲ್ಕು ಇಬ್ರು ಮೂವರಿಗೆ ಮಾಡಾಕತ್ತೀನಿ ರೀ, ಅದಕ್ಕಾಗಿ ನಾನು ಇಷ್ಟೇ ಕ್ವಾಂಟಿಟಿ ತೊಗೊಂಡೀನಿ. ಚೆಂದಾಗಿ ಉಪ್ಪು ಹಾಕಿ ಬೇಷಾಗಿ ಕಾ ಈರುಳ್ಳಿ ಕಲರ್ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗತನ ಚೆಂದಾಗಿ ಕೈ ಆಡಿಸ್ಕೊಂತನ ಇರ್ರಿ, ತಳ ಹಿಡಿಯಕ್ಕೆ ಬಿಡಬೇಡ್ರಿ. ಇದಕ್ಕೆ ಅದಾದ್ಮೇಲೆ ಸ್ವಲ್ಪ ಅರ್ಶಿನ ಹಾಕೊಳ್ರಿ. ಅರ್ಶಿನ ಹಾಕೊಂಡು ಕೂಡ ಇದನ್ನು ಚೆಂದಾಗಿ ಬಾಡಿಸ್ಕೋಬೇಕಾಗ್ತೈತಿ. ಇದಕ್ಕೇನು ಹುಳಿ ಹಿಂಡೋ ಅವಶ್ಯಕತೆ ಇಲ್ಲ, ಏನಿಲ್ಲ. ಬ್ಯಾಚುಲರ್ಸ್ಗಂತೂ ಏನು ಮಾಡ್ಸಿದ ಪಲ್ಯ ಅಂತ ಕರಿಬೋದು. ಚಪಾತಿ ಮಾಡ್ಕೊಂಡು ಈ ಪಲ್ಯ ತಿಂದ್ಬಿಟ್ರೆ ಪರ್ಫೆಕ್ಟ್ ಆಗಿಬಿಡ್ತೈತಿ. ಮಕ್ಳಿಗೂ ಕೂಡ ಅಷ್ಟೇ, ಸ್ಕೂಲ್ಗೆ ಟೈಮ್ ಆದಾಗ ಎರಡು ಈರುಳ್ಳಿನ ಪಟ ಪಟ ಅಂತೇಳಿ ಹೆಚ್ಚಿ ಹಾಕ್ಬಿಟ್ವಿ ಅಂದ್ರೆ ಜಲ್ದಿನ ರೆಡಿ ಆಗಿಬಿಡ್ತೈತಿ ನೋಡಿರಿ. ನಾನೀಗ ಹಸಿ ಕೊತ್ತಂಬರಿನ ಸೇರ್ಸ್ಕೊಳಕತ್ತೀನಿ. ಅದಾದಮೇಲೆ ಏನು ಹುರ್ಕಡ್ಲಿ ಇರ್ತಾವಲ್ರಿ, ಅದ್ರದ್ದು ಹಿಟ್ಟು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದ್ರದ್ದು ಹಿಟ್ಟನ್ನು ಇದಕ್ಕೆ ಈರುಳ್ಳಿ ಎಲ್ಲ ಕುದೀತಿರ್ತಾವಲ್ರಿ ಎಣ್ಣೆಗೆ, ಅದ್ರಾಗ ನಾನು ಇಲ್ಲಿ ಹಾಕಿ ಚೆಂದಾಗಿ ಕೈ ಆಡಿಸ್ಕೊತೀನಿ ರೀ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿದ್ರಿ ಅಂದ್ರೆ ಒಂಚೂರು ಹಿಟ್ಟು ಜಾಸ್ತಿ ಆದ್ರೆ ನಡಿತೈತಿ. ಎಣ್ಣೆ ಸ್ವಲ್ಪ ಕಮ್ಮಿ ಆಗಿತ್ತು ಅಂದ್ರೆ ಹಿಟ್ಟು ಸ್ವಲ್ಪ ಕಡಿಮೆನೇ ಹಾಕೊಳ್ರಿ ಅಂತ ನಾ ಹೇಳ್ತೀನಿ. ಚೆಂದಾಗಿ ತಳ ಹಿಡಿಯಕ್ಕೆ ಬಿಡ್ಲಾರ್ದಂಗೆ ಲೋ ಫ್ಲೇಮ್ನಾಗ ಇಡ್ರಿ ಗ್ಯಾಸ್, ಚೆಂದಾಗಿ ಕೈ ಆಡಿಸ್ಕೊತ ಇರ್ರಿ. ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ನೀರು ಬಿಟ್ಟಿರ್ತೈತಲ್ರಿ, ಹಂಗಾಗಿ ಜಲ್ದಿ ಮುರ್ಕೊಂಬಿಡ್ತೈತಿ ಇದು ಹಿಟ್ಟು. ಕೈ ಚೆಂದಾಗಿ ಕೈ ಬಿಡ್ಲಾರ್ದಂಗೆ ತಿರುಗಿಸ್ಕೊತ ಇದ್ರೆ ಎಲ್ಲ ಹಿಟ್ಟು ಹಸಿ ವಾಸನೆ ಹೋಗಿ ಚೆಂದಾಗಿ ಉದುರು ಉದುರಾಗಿ ಆಗ್ತೈತ್ರಿ. ಅದಕ್ಕೆ ಇದನ್ನು ಉದುರು ಜುಣಕ ಅಂತ ಹೇಳಿ ಕರಿತಾರೆ ರೀ, ಅಥವಾ ಹಿಟ್ಟಿನ ಪಲ್ಯ ಅಂತಲೂ ಕೂಡ ಕರೀತಾರೆ. ನಿಮ್ಗೆ ಇಷ್ಟ ಬಂದಂಗೆ ಯಾವುದಾದ್ರೂ ಹೆಸರು ಕರ್ಕೊಳ್ರಿ, ರೆಸಿಪಿ ಮಾತ್ರ ತುಂಬ ಟೇಸ್ಟಿಯಾಗಿ ಆಗ್ತೈತಿ. ನೀವು ಕೂಡ ಟ್ರೈ ಮಾಡಿರಿ. ನಾನು ಇನ್ನೊಂದು ಸ್ವಲ್ಪ ಕಡಿಮೆ ಆಯಿತು ಅಂತೇಳಿ ಅನಿಸ್ತು, ಅದಕ್ಕಾಗಿ ನಾನು ಸ್ವಲ್ಪ ಹಿಟ್ಟನ್ನು ನಾನು ಉದುರ್ಸ್ಕೊಂಡೇನಿ. ಲೋ ಫ್ಲೇಮ್ನಾಗ ಇಟ್ಟಿನಂದ್ರನ ಸ್ವಲ್ಪ ಕೆಳ ಹಿಡಿಯಾಕತ್ತೈತಿ. ನೀವು ಕೂಡ ಪೂರಾ ಲೋನ್ಯಾಗ ಹಿಟ್ಟು ತಿರ್ಕೊಳ್ರಿ, ಇಲ್ಲಾಂದ್ರೆ ಅಷ್ಟು ಚೆಂದಾಗಿ ತಿರ್ಕೊಂಡು ಅದಾದಮೇಲೆ ಗ್ಯಾಸ್ ಮೇಲೆ ಇಟ್ಟು ತಿರುಗಿದ್ರು ಕೂಡ ನಡಿತೈತಿ. ಎಲ್ಲನ ಗಂಟು ಗಂಟು ಇತ್ತಂದ್ರೆ ಅಲ್ಲೇ ಒಲೆ ಮೇಲೆನೆ ಲೋ ಫ್ಲೇಮ್ ಇಟ್ಟು ಚೆಂದಾಗಿ ಗಂಟೆಲ್ಲ ಬಿಡಿಸ್ಕೊಂಡು ಒಂದು ಸ್ವಲ್ಪ ಆರಕ್ಕೆ ಇಟ್ಬಿಡ್ರಿ, ಟೇಸ್ಟ್ ತುಂಬ ಚೆನ್ನಾಗಿ ಬರ್ತೈತಿ. ಬಿಸಿದು ಉಣ್ಣೋದಕ್ಕಿಂತ ಆರಿದ್ದು ಉಣ್ಣಕ್ಕೆ ತುಂಬ ಟೇಸ್ಟ್ ಆಗ್ತೈತೆ ನೋಡಿರಿ. ಇಷ್ಟು ರೆಸಿಪಿ ಮಾಡಿದ್ರಂದ್ರೆ ನಿಮಗೆ ಬೇಕಾಗಿರುವ ಉದುರು ಜುಣಕ ಪರ್ಫೆಕ್ಟ್ ಚಪಾತಿಗೆ ಕಾಂಬಿನೇಷನ್ ಅಂತಲೇ ಹೇಳಿ ಕರಿಬೋದು ರೀ. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ ಕೆಳಗಡೆ ಕಮೆಂಟ್ ಮಾಡಿರಿ. ಇನ್ನು ಇಂಥವು ಯಾವ ರೆಸಿಪಿ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ವಿಡಿಯೋ ಪೂರ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ರೀ. ಮತ್ತೊಮ್ಮೆ ಹೇಳಕತ್ತೀನಿ, ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಂಥವ ರೆಸಿಪಿಗಳು ಮತ್ತೆ ಮತ್ತೆ ತೊಗೊಂಡು ಬರ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.